ಅಜ್ಜಪ್ಪ ಏನು ಕಟಿಂಗ್ ಪಟಿಂಗ್ ಮಾಡಿಸ್ಕೊಂಡು ಹೆಣ್ಣು ಪಣ್ಣು ನೋಡಕ್ಕೆ ಹೋಗಿರಂಗೆ ಇದ್ದಾನೆ. ಹ್ಞೂ, ಇಷ್ಟು ದಿವಸ ಹಿಂಗೆ ಕೂದಲು ಬಿಡ್ಕೊಂಡು ಕಟಿಂಗೇ ಮಾಡಿಸ್ಕೊಂತಿರಲಿಲ್ಲ ಅಜ್ಜಿಜ್ಜ ಅಜ್ಜ ಅಡಗ್ಲ ಅಜ್ಜ ಇದ್ದಂಗಿರೋನು. ಹ್ಞೂ, ಮುದ್ಕ ಮುದ್ಕ ಇದ್ದಂಗಿರೋನು. ಮುದ್ಕಗಾಲೆ ಮದುವೆ ಮಾಡ್ತಾರೇನು?
ನೋಡಕ್ ಹೋಗಿದ್ರಂತೆ ನಿನ್ನೆ ಸಹ. ಹುಡುಗಿ ಮಾತ್ರ ಹಂಗಿಂಗಿಲ್ಲ, ಸೂಪರಾಗೈತೆ. ಹ್ಞೂ, ಆ ಹುಡುಗಿನ ನಮ್ಮ ಸಂಜೆಣ್ಣ ನೋಡಿರೋದು. ಹ್ಞೂ, ನಮ್ಮ ಸಂಜೆಣ್ಣ ನೋಡಿರೋದು. ಅದಕ್ಕೇನೆ ಹ್ಞೂ ನಾನು ಅವನಿಗಂತೂ ಕೊಡಲ್ಲ, ನಿನಗೆ ಕೊಡೋದು ದೊಡ್ಡ ಲಜ್ಜ ಅವನು ಅಂತ ಹೇಳಿ ಹೇಳಿದ್ದೀನಿ. ಅದಕ್ಕೆ ಹೋಗವ್ರೆ. ಹ್ಞೂ, ಇವನ ಅಜ್ಜಪ್ಪಗೆ ನೆಲ್ ಮದುವೆ. ಹ್ಞೂ, ನಮ್ಮ ಸಂಜೆಣ್ಣ ಏನು ನೋಡಿದರೆ ನಮ್ಮ ಸಂಜೆಣ್ಣನ ಆಗ್ಬಿಡ್ತೀನಿ ಆಗ್ತೀನಿ ಅಂತ ಹೇಳ್ಬಿಡ್ತಾಳೆ ಹುಡುಗಿ. ಹ್ಞೂ, ನಮ್ಮ ಸಂಜೆಣ್ಣನ ನೋಡಿದ ತಕ್ಷಣ ಒಪ್ಕೊಬಿಡ್ತಾಳೆ. ಇವ ಅಜ್ಜಪ್ಪ ಅಜ್ಜ ಅಜ್ಜ
ಕೂತಾ ಇದ್ದಾನ ಅಜ್ಜ.
ನನಗೇನು ನಗು ಅಂದರೆ ನಗು ಅಣ್ಣ. ಅಜ್ಜರ್ಗೆ ಏನು ಮದುವೆ ಮಾಡ್ತಾರಪ್ಪ, ಹಳೆ ವಯಸ್ಸಾಗಿರೋಂಥ ಮುದ್ಕುಗೆ ಅಂತ ಅನ್ಸುತ್ತೆ ಅಜ್ಜಪ್ಪ. ಅದೇ ಬರೋಳು ಅವಳು ಸೀರೆ ಉಡ್ಕೊಂಡು ತಲೆ ಮೇಲೆ ಸೆರ್ಗ ಹಾಕೊಂಡು ಮೊದ್ಲಿನ ಕಾಲದಾಗ ಇರೋರಲ್ಲ ಹಂಗಿರ್ಬೇಕು. ಅಜ್ಜಂಗೆ ಅಜ್ಜಿ ಹುಡುಕ್ಬೇಕು. ಹ್ಞೂ, ಆ ಹುಡುಗಿ ಏನು ಸರಿ ಹೋಗಲ್ಲ, ಈಗಿನ ಕಾಲಕ್ಕೆ ತಕ್ಕನಂಗಿರೋ ಹುಡುಗಿ ಏನು ಸರಿ ಹೋಗಲ್ಲ. ಅಜ್ಜನ್ಗೆ ಅಜ್ಜಿನೇ ಹುಡುಕ್ಬೇಕು.
ಹ್ಞೂ, ಅಜ್ಜನ್ಗೆ ಅಜ್ಜಿನೇ ಹುಡುಕ್ಬೇಕು, ಕರೆಕ್ಟಾಗಿ ಹೇಳ್ದೆ.
ಎರಡು ಯಾಕೆ ಹಿಂಗೆ ಅಲ್ಕಿಸಿತಾವೆ? ಹ್ಞೂ, ನನ್ನ ಅಜ್ಜ ಅಂತ ಹೇಳಿ ಅಲ್ಕಿಸಿತಾ ಇದ್ದಾವೆ. ಹ್ಞೂ, ಇವಳು ಹಂಗೆ ಅಂಬದು ನನಗೆ. ಇವಳು ಭಾರಿ ಇದ್ದಾಳೆ ದೀಪು, ಇವಳಿಗೇನೋ ಗ್ರಾಚಾರ ಇವಳಿಗೆ. ಅದ ನೋಡಿ ಹೆಂಗೆ ಮಾತಾಡ್ತಾಳೆ.
ಅಜ್ಜಿಗಳಿಗೆಲ್ಲನ ಹುಡುಗಿ ನೋಡಕ್ಕೆ ಹೋಗ್ಬಾರ್ದು. ಹ್ಞೂ, ಸುಮ್ಮನೆ ಅಜ್ಜಿಯರ್ನ ಯಾರನ್ನ ಮದುವೆ ಆಗ್ಬೇಕು ಅಲ್ವೇನೋ ಅಣ್ಣ? ಹ್ಞೂ, ನಮ್ಮ ಅಣ್ಣರ್ಗಾದ್ರೆ ಒಳ್ಳೊಳ್ಳೆ ಹೆಣ್ಣು ನೋಡ್ಬೋದು. ಹ್ಞೂ, ನಿನ್ಗಂತನ್ಗಾದ್ರೆ ಅಣ್ಣ ಒಳ್ಳೆ ಚೆನ್ನಾಗಿರೋ ಅಂತ ಹುಡುಗಿನ ತಂದು ಮದುವೆ ಮಾಡ್ಬೋದು ಕಣೋ ಅಣ್ಣ. ಹ್ಞೂ, ಪ್ರದೀಪನು ಚೆನ್ನಾಗಿದಾರಲ್ವ? ಹ್ಞೂ, ಅಜ್ಜಪ್ಪಗಳೇ ಅಜ್ಜಿಗಳಿಗೆ ಯಾಕಪ್ಪ ಮದುವೆ? ಅಜ್ಜಪ್ಪಗಳು ಯಾಕನ ಹೆಣ್ಣು ನೋಡಕ್ಕೆ ಹೋಗ್ತಾರಲ್ವೇನೋ ಅಣ್ಣ? ಹುಡುಗಿಯರು ಒಪ್ಕಮಲ್ಲ ಈಗಿನ ಹುಡುಗಿಯರು. ಹ್ಞೂ, ಸ್ಟೈಲಿಶ್ ಆಗಿರಬೇಕು ಅಂತಾರೆ, ಸ್ಟೈಲ ಬಟ್ಟೆ ಹಾಕೋಬೇಕು ಅಂತಾರೆ. ಹ್ಞೂ, ಇವಾಗೆಲ್ಲನ ಹಿಂಗೆ ಇಲ್ಲಿವರೆಗೂ ಶರ್ಟ್ ಹಾಕ್ಕೊಂಡು ಪ್ಯಾಂಟ್ ಹಾಕ್ಕೊಂಡು ಹ್ಞೂ ಹೊಲ್ದಾಕ್ ಹೋಗ್ಕೊಂಡು ಹಸ್ಗಳಿಗೆ ಹುಲ್ ತರೋದು, ಅಪ್ಪ ಮಾತು ಕೇಳೋದು, ಹಾಲು ಕರಿಯೋದು, ಹಾಂ ಇಂಥವೆಲ್ಲ ನೋಡಿ ಯಾವ ಹುಡುಗಿಯರು ಒಪ್ಕೊಂಬಲ್ಲ. ನಾವು ಅಣ್ಣವ್ರ ಥರ ಇರಬೇಕು. ಹ್ಞೂ, ಹುಡುಗರ ಜೊತೆಗೆ ಅಲ್ಲೇ ಇಲ್ಲಿ ಹೋಗ್ಬೇಕು, ದುಡ್ಕೊಂಬರ್ಬೇಕು, ತಿನ್ನಬೇಕು ಚೆನ್ನಾಗಿ, ಒಳ್ಳೊಳ್ಳೆ ಸ್ಟೈಲಾಗಿರೋ ಅಂಥ ಬಟ್ಟೆ ಹಾಕೋಬೇಕು, ಸ್ಟೈಲಾಗಿರೋ ಅಂಥ ಚಪ್ಪಲಿ ಹಾಕೋಬೇಕು. ಈ ರೀತಿ ಇದ್ದರೆ ಮಾತ್ರ ಹುಡುಗಿಯರು ಒಪ್ಪೋದು ಅಲ್ವೇನೋ ಅಣ್ಣ? ಹಾಲು ಕರ್ಕೊಂಡು ಹೊಲ್ತಕ್ಕೆ ಹೋಗಿ ಹುಲ್ ತತ್ನಿ, ಹಸ ಹೊಡ್ಕೊ ಬರ್ತೀನಿ, ಹಾಂ ಅಪ್ಪಗೆ ಹಾಲು ಕರ್ಕೊಡ್ತೀನಿ, ಅಪ್ಪ ಹೇಳ್ದಂಗೆ ಕೇಳ್ಕೊಂಡು ಮನೆಯಾಗಿರ್ತೀನಿ, ಯಾವಾಗ್ಲೂ ಮನೆಗಳ ಕಸ ಹೊಡಿತೀನಿ ಅಂತ ಹೇಳಿ ಅಜ್ಜ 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 ಇದ್ದಂಗಿದ್ರೆ ಯಾವ ಹುಡುಗಿಯರು ಒಪ್ಪಲ್ಲ.
ಮುಚ್ಕೊಂಡಿರೈ, ನಾನು ಹೆಂಗಾದ್ರೂ ಇರ್ತೀನಿ. ಹ್ಞೂ, ನೀನು ಹೇಳ್ದಿಟ್ಕೆ ನಾನೇನು ಅಜ್ಜ ಆಗಲ್ಲ ಕಣೆ, ಮುಚ್ಚೆ ಬಾಯಿ. ನೀನೇನು ಹೇಳ್ತಿ, ನೀನು ಹೇಳ್ದಿಟ್ಕೆ ನಾನು ಅಜ್ಜ ಆಗ್ಬಿಟ್ರೆ ಅಷ್ಟೇ. ಹ್ಞೂ, ಬಾಯಿ ಮುಚ್ಚು.
ಏ ನಿನ್ಗೆ ಯಾರು ಹೇಳಿದ್ರು ಹೋಗು. ಹ್ಞೂ ನೀನೇನೇನು ಅಜ್ಜನ? ಅಲ್ಲೇ ಬಿಳೆ ಕೂದಲು ಬಂದವ ನಿನಗೆ? ಹಾಂ ಹೇಳು, ಏನು ಬಿಳೆ ಕೂದಲು ಬಂದವ ನಿನ್ನ ಅಜ್ಜ ಅಂತ ಕೇಳ ಕರಿಯೋಕ್ಕೆ? ನೀನು ನಿನ್ ಕರೋದು ನನ್ನ ಅಜ್ಜ ಅಂತ? ಸುಮ್ಮನಿಂದ ಹೋಗು. ಹ್ಞೂ ನಾನು ನಿನ್ಗೆಲ್ಲ ಹೇಳ್ತಿರೋದು, ನಾನು ನಮ್ಮ ಅಣ್ಣಂಗೆ ಹೇಳ್ತಾ ಇದ್ದೀನಿ.
ಮುಚ್ಕೊಂಡಿರೇ ಲೇ, ನೀನು ನನಗೆ ಹೇಳ್ತಾ ಇರೋದು ಅನ್ನೋದು ಗೊತ್ತೈತೆ. ನೀನು ನನ್ನ ನೋಡಿ ಅಜ್ಜ ಅಜ್ಜ ಅಂತೇಳಿ ಆಡ್ಕೊಂತ ಇದೀಯ ಅಂಬೋದು ಗೊತ್ತು ಕಣೆ. ಹ್ಞೂ ಎಲ್ಲಾರು ತಗೋನು ಅವನ ಅಜ್ಜ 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 ಇದ್ದಂಗಿದ್ದಾನೆ, ಹೆಣ್ಣು ನೋಡೋಕೆ ಹೋಗಿದ್ದಾನೆ ಅಂತ ಹೇಳ್ತೀಯಲ್ಲ ಲೇ. ನನಗೆ ಒಳ್ಳೆ ಹುಡುಗಿನೇ ಸಿಕ್ಕಿದಾಳೆ, ಬಂಗಾರದಂಥ ಹುಡುಗಿ ಸಿಕ್ಕಿದಾಳೆ. ಯಾವಳು ಏನು ಪಿತೂರಿ ಮಾಡಿ ಯಾವಳು ಏನು ಯಾವನ್ ಏನು ಮಾಡಿದ್ರು ಆಗಲ್ಲ ಕಣೆ. ಹಾಂ, ನನಗೆ ಒಳ್ಳೆ ಹುಡುಗಿನೇ ಸಿ ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ. ನನಗೆ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ ಕಣೆ. ಹ್ಞೂ, ಮುಚ್ಕೊಂಡು ಹೋಗಿ ಇಲ್ಲಿಂದಾನ, ತೆಗೆದು ಬಾರಿಸ್ಬಿಡ್ತೀನಿ ನೋಡು.
ಸಮಾಧಾನ ಅಜ್ಜಪ್ಪ, ಸಮಾಧಾನ. ಹಾಂ ಹ್ಞೂ ಅಲ್ಲ, ಇವಾಗಿನ ಕಾಲದಾಗ ನಿನ್ನ ಥರ ಯಾರೂ ಇಲ್ಲ ಬಿಡು. ಹ್ಞೂ ಫುಲ್ ಅಜ್ಜಪ್ಪ ಅಂದರೆ ಅಜ್ಜಪ್ಪ, ನೀನು ಅಜ್ಜಪ್ಪ ಆಗ್ಬಿಟ್ಟಿದ್ಯಾ. ಅಜ್ಜಪ್ಪ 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 ಅಜ್ಜಪ್ಪ.
ಯಾರೇ ಅಜ್ಜಪ್ಪ? ಯಾರು ಅಜ್ಜಪ್ಪ? ಇನ್ನೊಂದ್ಸತಿ ಅಂದಿದೀಯ ಅಂದ್ರೆ ನೋಡು. ಹ್ಞೂ, ನೀನೇನೇ ಹೇಳೋದು ನನ್ನ? ಹಾಂ, ಅಜ್ಜಪ್ಪ ಅಂತ ನಾನಿವತ್ತು ಎಷ್ಟು ಗೌರವಾಗಿದ್ದೀನಿ ನಮ್ಮ ಮನೆಯಾಗೆ ಅಂತ ನನಗೆ ಗೊತ್ತೈತಿ. ಹ್ಞೂ, ನನ್ನ ಬಗ್ಗೆ ಮಾತಾಡಬೇಡ ನೀನು. ಇಲ್ಲ ನೋಡಿಲಿ, ನಿಮ್ಮ ನಿಮ್ಮ ಅಣ್ಣ ಇರ್ ಮಾಡ್ತಾರಲ್ಲ ಕಂತ್ರಿ ಬುದ್ಧಿ, ಒಬ್ರು ಮನೆ ಹಾಳು ಮಾಡೋ ಅಂಥದ್ದು, ಅಂಥ ಬುದ್ಧಿ ಇಲ್ಲ ಕಣೆ ನನ್ನ ಹತ್ರ. ಏಯ್, ನನ್ನ ತಂಗಿನೇನಾನ ಹೊಡೆದು ಬಿಟ್ಟಿದ್ಯಾ ಅಂದ್ರೆ ನೋಡು. ಹ್ಞೂ, ಏನ ನೀನು ಒದಿಯೋದು? ತೆಗಿಯಲ್ಲ, ಕೈ ಬಿಡಲ್ಲ, ಕೈ ಬಿಡಲೇ. ಏನನ್ನ ನಮ್ಮ ಅಣ್ಣ ಇದ್ದಿದ್ರೆ ನಿನ್ಗೆ ಏನೋ ಗ್ರಾಚಾರ. ನನ್ನ ತಂಗಿ ಇರೋಳ ಒಬ್ಳು ಅಂತ ನಾವು ಹೆಂಗೆ ನೋಡ್ಕೊಂತ ಇದೀವಿ, ನೀನು ತಮ್ಮ ನೋಡ್ಕೊಂತಿದ್ರೋಟೆ ಕಣಲೇ. ನಾವು ನೋಡ್ಕೊಂತಿ ಕಣ ನನ್ನ ತಂಗಿನ. ಬಿಡಲೇ, ಯಾಕಲ್ಲ ಒಯ್ಯೋದು, ಬಿಡಲೇ, ಏಯ್ ಬಿಡಲೇ.
ಯಾಕೆ ಗುಂಡ? ಏನಾಯ್ತು ತಿಪ್ಪಣ್ಣ? ಯಾಕೆ ತಿಪ್ಪಣ್ಣಯ್ಯ?
ಯಾಕ ಕಣಮ್ಮ ಗುದ್ದಾಡ್ತಾ ಇದ್ದಾರೆ? ಹ್ಞೂ, ಆಯಮ್ಮ ಆತ ಅಂತೂ ಇವನು ಅದಕ್ಕೇನೆ ಆತ ಬೈತಿದ್ದ, ಅದಕ್ಕೆ ಹಿಡ್ಕೊಂಡು ಹೋಯ್ತು. ಯಾಕಪ್ಪ ಗುಂಡಪ್ಪ, ಯಾಕ?
ಅಲ್ಲ ನೋಡು ಗಗನಕ್ಕ, ನಾನು ಏನು ಮಾತಾಡಿಲ್ಲ ಏನಿಲ್ಲ, ನಾನು ಪಾಡಿಗೆ ನಾನು ಸುಮ್ಮನೆ ಬರ್ತಾ ಇದ್ದೀನಿ. ಅಜ್ಜ ಅಜ್ಜ ಅಂತ ಮಾತಾಡ್ತಾರೆ. ಹ್ಞೂ, ಅಜ್ಜಗೆ ಹೆಣ್ಣು ನೋಡೋಕೆ ಹೋಗ್ಯವ್ರೆ, ಅಜ್ಜಗೆ ಹಂಗಾಗಬೇಕು ಹಿಂಗಾಗಬೇಕು, ಅಡಗ್ಲ ಅಜ್ಜ ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇದ್ದಾಳೆ. ಹ್ಞೂ, ಹಂಗಂದ್ರೆ ಏನು ನಿನಗೇನೇನು ಬಿಳೆ ಕೂದಲು ಬಂದಿಲ್ಲ, ನಿನ್ನೇನು ಅಂದಿಲ್ಲ ಅಂತ ಕೇಳ್ತಾಳೆ. ನನ್ನ ಅಜ್ಜ ಅಜ್ಜ ಅಂತ ಆಡ್ಕೊಂತಾಳೆ. ಹ್ಞೂ, ಅಜ್ಜಗೆ ಯಾರು ಹೆಣ್ಣು ಕೊಡಲ್ಲ ಅಂತ ಮಾತಾಡ್ತಾಳೆ. ಅಲ್ಲ ಹೆಂಗಿದ್ ಮಾಡ್ತಾಳಕ್ಕ ಇವಳು, ಎಂಥ ಅಂಕ್ಲು ಮಾತಾಡ್ತಾಳೆ, ಸುಮ್ಮನಿರಲ್ಲ. ಹ್ಞೂ, ಹೆಂಗೆ ಮಾತಾಡ್ತಾಳೆ ನೋಡು. ತಮ್ಮನಿಗೆ ಬುದ್ಧಿ ಹೇಳಿ ಕರ್ಕೊಂಡೋಗು.
ನಿನ್ ತಂಗಿಗೆ ಬುದ್ಧಿ ಹೇಳಿ ಕರ್ಕೊಂಡು ಹೋಗಲೇ. ಹ್ಞೂ ನನಗೇನು ಹೇಳ್ತೀಯ ನೀನು? ಹಾಂ, ನಿನ್ ತಂಗಿಗೆ ಬುದ್ಧಿ ಹೇಳಿ ಕರ್ಕೊಂಡು ಹೋಗೋ, ನನಗೇನು ಹೇಳಕ್ ಬಂದಿದೀಯಾ? ಹೋಗ ಅವಳು, ಅವಳಿಗೆ ಹೇಳಿ ಕರ್ಕೊಂಡು ಹೋಗೋಳು. ಯಾಕೆ ಮಾತಾಡ್ಬೇಕು ನನ್ನ ತಮ್ಮನ? ಯಾಕೆ ಹಂಗನ್ಬೇಕು ಅವಳು? ಹಾಂ ಅಜ್ಜಪ್ಪ ಅಂತ ಅವನಿರೋದೇ ಹಂಗೆ. ಅವ್ನು ಇವತ್ತು ನಮ್ಮ ಮನೆಯಾಗ ಎಷ್ಟು ಗೌರವಾಗಿದ್ದಾನೆ, ನಮ್ಮ ಮನೆಯಾಗ ಹೇಳ್ದಂಗೆ ಕೇಳ್ಕೊಂಡು ಮನೆಯಾಗ ಎಷ್ಟು ಗೌರವಾಗಿದ್ದಾನೆ ಎಂಬುದು ನಮಗೆ ಗೊತ್ತೈತಿ. ಹ್ಞೂ ಅವನಾಯ್ತು, ಅವ್ನ ಕೆಲಸ ಆಯ್ತು. ಒಬ್ರು ತಂಟೆಗೆ ಹೋಗಲ್ಲ. ನಿಮ್ಮಂಗೆ ಅವ್ರಿವ್ರ ತಂಟಿಗೆ ಹೋಗಿ ಅವ್ರಿವ್ರ ತಾಗ ವಹಿಸ್ಕೊಂಡು ಬರೀ ಗಲಾಟೆ ಅದು ಇದು ಮಾಡ್ಕೊಂಡು ಈಗ ಇಂಥವ್ರು ಅಂತ ಅನ್ನಿಸ್ಕೊಂಬರ್ಬೇಕೇನೋ? ನಿಮ್ಮಂಥ ಲೋಪರ್ ನನ್ನ ಮಕ್ಕಳಲ್ಲ ನನ್ನ ತಮ್ಮ. ಹ್ಞೂ ಅವನು ಎಷ್ಟು ಇವತ್ತು ನಮ್ಮ ಮನೆಯಾಗೆ ಅವನಾಯ್ತು, ಅವ್ನು ಬದುಕಾಯ್ತು, ಭಾಳ ಆಯ್ತು ಅಷ್ಟೇನೆ. ಹ್ಞೂ ಒಂದು ರೂಪಾಯಿ ದುಡಿದು ಐನೂರು ರೂಪಾಯಿ ದುಡಿದ್ರೆ ಐನೂರು ರೂಪಾಯಿನೂ ಹಂಗೆ ಬಚಿಕೆಮ್ಮ ಅಂತ ಅವನು. ಹ್ಞೂ ಒಂದು ರೂಪಾಯಿ ದುಡ್ಡು ಖರ್ಚು ಮಾಡ ಅಂತಾನಲ್ಲ. ನೀವು ಐನೂರು ರೂಪಾಯಿ ದುಡಿಲಿಲ್ಲ ಅಂದ್ರೂ ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಊರಾಗೆಲ್ಲ ಹುಡುಗರ ಜೊತೆಗೆ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಬರ್ತೀರ. ನನ್ನ ತಮ್ಮ ಹಂಗಲ್ಲ. ಹ್ಞೂ ಓ ಹಂಗಿದ್ರೆ ಚಂದೇನೋ ನಿಮಗೆ. ಹೋಗ್ರ ಏನ? ಹ್ಞೂ ಹೋಗ್ರ. ಹ್ಞೂ ಇನ್ನು ಮಾತಾಡಕ್ ಬರ್ತಾರೆ ಇಲ್ಲಿ. ಈಗ ನನ್ನ ತಮ್ಮಂಗಾಲೆ ಮದ್ವೆನೂ ಸೊಟ್ಟಾಗುತ್ತೆ, ಎಲ್ಲ ಮದ್ವೆನೂ ಆಗುತ್ತೆ. ನೀವೇನು ಮಾತಾಡೋದು, ನೀವೇನು ಹೇಳೋ ಅಂಥದ್ದೇನಿಲ್ಲ.
ಬೇಡ ನೋಡು, ಒದಿ ಬೇಡ, ಒಳ್ಳೆ ಮಾತನಾಗ ಹೇಳ್ತೀನಿ.
ಅಜ್ಜಿ ಹೇಳ್ತೀನಿ ಬಾರ್ಸು. ಹ್ಞೂ ಇನ್ನೊಂದ್ಸತಿ ನಮ್ಮ ಸು ತಂಟೆಗೆ ಬರಬಾರ್ದು, ನಮ್ಮಂಗೆ ಉಗುಳಾರಿಲ್ಲ. ನಾನೇ ಅವತ್ತು ಹಿಡ್ಕೊಂಡು ಬಾರ್ಸಿದ್ದೀನಿ. ನಮ್ಮ ತಂಟೆಗೆ ನಾನು ಬಂದೆ ಅಂದ್ರೆ ಸರಿಯಾಗಲ್ಲ ಅಂತ ರಮ್ಮಯ್ಯ ಸುಮ್ಮನಾಗಿ ಇವಳೆ, ಇವಾಗ ಇವಳೆ ಎದ್ದವಳೆ. ಇವಳು ದಡಮೈನ ಜೊತೆ ಸೇರ್ಕೊಂಡು ದಡಮೈನ ಇವಳು ಬರ್ತಾರೆ. ಹ್ಞೂ ಲೋಪಾರ್ ಮುಂಡೆ, ನನ್ನ ತಮ್ಮನ ಸವಾಸಕ್ಕೆ ಏನಾನ ಬಂದಿದ್ಯಾ ಅಂದ್ರೆ ನೋಡು, ನನ್ನ ತಮ್ಮನ ಒಂದರ ಬಾಯಕ್ಕೆ ಉಳ್ ಬಿಡಬೇಕು ಬೇವರ್ಸಿ. ಹ್ಞೂ ನೋಡು, ನನ್ನ ತಮ್ಮನ ಅಂದ್ರೆ ನೀನು ಯಾವ ಪಾಪಕ್ಕೆ ಬೀಳ್ತೀಯ ನೋಡಿ, ನಿನ್ನ ಜೀವನ ಏನಾಗುತ್ತೆ ಅಂತ ಹೇಳಿ. ನಾನು ಚೆನ್ನಾಗಿರ್ತೀನಿ ಕಣೆ, ನೀನು ಹೆಂಗಿರ್ತೀಯ ನೋಡ್ಮಂತೆ. ಹ್ಞೂ ನಾನು ಚೆನ್ನಾಗಿರ್ತೀನಿ, ನಾನು ನಿನ್ನ ಕಣ್ಣು ಮುಂದೆ ಚೆನ್ನಾಗಿರ್ತೀನಿ, ನೋಡೋಣ ಯಾವ ಚೆನ್ನಾಗಿರ್ತಾರೆ ಅಂತ. ಹ್ಞೂ ನನ್ನ ನಂಬ್ತಾಳೆ ನೋಡಿ, ನಾನು ಹೆಂಗಿರ್ತೀನಿ ಅಂತ ಹೇಳಿ ನೀನು ನೋಡ್ತೀರಿ, ನೀನು ನೋಡ್ತೀರಿ.
ನೋಡು, ನೋಡ್ತಿರ್ತೀವಿ. ಹ್ಞೂ ನಾವು ನೋಡ್ತಿರ್ತೀವಿ, ನೀನು ನೋಡು. ನಮ್ಮ ಅಕ್ಕ ಹೆಂಗಿರ್ತಾಳೆ, ನೀನು ಹೆಂಗಿರ್ತೀಯ ಅಂತ ಹೇಳಿ ನೋಡ್ತಿರು. ಹ್ಞೂ ನಾನು ದೊಡ್ಡಿದು ಅಂತೇಳಿ ಆಲೇ ನಾನು ನಾನು ಅಂದವರೆಲ್ಲ ತುಂಬ ಜನ ಹೋದ್ರು. ಹ್ಞೂ ಮೆರ್ದವರೆಲ್ಲ ತುಂಬ ಜನ ಹೆಂಗೆ ಹೆಂಗಿದ್ದವರೆಲ್ಲ ಹೆಂಗೆ ಹೆಂಗಾದ್ರು ಎಲ್ಲ ನಾನು ನೋಡಿದ್ದೀನಿ. ನೋಡೋಣ. ಹ್ಞೂ ನೀನು ಚೆನ್ನಾಗಿರೋ ಗಂಡಂತ ನೆಟ್ಟಗೆ ಕಾಪ್ರ ಮಾಡಿ ಗೊತ್ತಾಗುತ್ತೆ. ಹ್ಞೂ ಗಂಡಂತ ನೆಟ್ಟಗೆ ಕಾಪ್ರ ಮಾಡಿ ಒಳ್ಳೆ ಮನೆಗೆ ಸೇರು, ಗೊತ್ತಾಗುತ್ತೆ ನೀನು. ಹ್ಞೂ ಅವಾಗ ಗೊತ್ತಾಗುತ್ತೆ. ಏನಲ್ಲೇ ಅಂದ್ಕೊಂಡಿದ್ಯಾ ನೀನು? ಏನು ನನ್ನ ತಂಗಿನ ಮದುವೆ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದೀಯ? ಲೇ, ಎಂಥ ಒಳ್ಳೆ ಹುಡುಗನ ಹುಡುಕಿದೀವಿ ಗೊತ್ತೇ? ನಾವು ಇರೋ ಅಂಥ ಶ್ರೀಮಂತರಿಗೆ ಹುಡುಕಿ ಕೊಟ್ಟಿರೋದು ನನ್ನ ನನ್ನ ತಂಗಿನ ನೋಡು. ಓ ಏನು ನೀನು ನೀನು ಒಬ್ಬನೇ ನಿಮ್ಮ ಅಕ್ಕನ ಮದುವೆ ಮಾಡೋದು? ನಾವು ನನ್ನ ತಂಗಿದ್ ಮಾಡ್ತೀವಿ ಕಣ, ಇಬ್ರಲ್ಲಿ ಕಣ ಇರೋದು. ನೀನು ಹಬ್ಬಿದ್ರೆ ನಾವು ಇಬ್ರಳ ಇದೀವಿ ಕಣ ಅಲ್ಲೇ, ನಾವು ಇಬ್ರಳ ಇದೀವಿ ಕಣ, ಇಬ್ರಳ ಇದೀವಿ ನಾವು. ಇಬ್ರು ಇರ್ರ, ಯಾರು ಬೇಡ ಅಂದ್ರು ಇರಲ್ಲ. ಹ್ಞೂ ಒಳ್ಳೆ ಮನೆಗೆ ಸೇರಿಸ್ರ ಇವಳನ್ನ, ಕಡ್ಬನ್ ಕರ್ಕೊಂಡೋಗಿ. ಓ ನನ್ನ ಅಂತಳಿ ಅಜ್ಜ ಅಂತ ಏನಾನ ಮಾತಾಡ್ಬಿಟ್ಟಿದ್ಯ ಅಂದ್ರೆ ನೋಡು.
ಎಲ್ಲ ಮಾತಾಡಬಾರ್ದು ಕಣಮ್ಮ. ಹ್ಞೂ ನಾನು ಇವತ್ತು ಎಂಥ ಗೌರವಾಗಿ ಅವ್ರ ಮನೆಯಾಗ ಅವನಾಯ್ತು, ಅವ್ನ ಕೆಲಸ ಆಯಿತು, ಹೆಂಗೆ ಅವ್ನ ಪಾಡಿಗೆ ಅವ್ನು ಐದಾನೆ. ಸುಮ್ಮನೆ ಅವ್ನ ಪಾಡಿಗಿರೋದನ್ನ ಯಾಕೆ ಕೆಣಕ್ತೀರ? ಹ್ಞೂ ಅವನು ಹೋಗಲ್ಲ ಹುಡುಗರ ಜೊತೆಗೆಲ್ಲ ಬೆರೆಯಲ್ಲ ಒಟ್ಟು. ಇವಾಗಿನ ಜನ ಸರಿ ಇಲ್ಲ ಹುಡುಗರು. ಹ್ಞೂ ಚೆನ್ನಾಗಿದ್ರು ಕೆಡ್ಸ ಅಂತ ಕೆಡ್ಸ್ಕೊಲ್ದಾಕ್ಬಿಡ್ತಾವೆ. ಅವ್ನು ಹೆಂಗೆ ಬುದ್ಧಿವಂತಿಕೆಯಿಂದ ಹಂಗನ ಇದಾನಲ್ಲ ಅಂತ ಖುಷಿ ಪಡ್ಬೇಕು. ಯಾರು ಒಬ್ರು ಬಿಟ್ಟು ಹೋಗೋದು ಒಳ್ಳೇದಲ್ಲ. ಹುಡುಗರ ಜೊತೆಗೆ ಅಲ್ಲಿ ಇಲ್ಲಿ ಸುತ್ತರಿಯೋದು ಒಳ್ಳೇದಲ್ಲ. ಹ್ಞೂ ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರ್ಬೇಕು. ಫ್ರೆಂಡ್ಶಿಪ್ ಅಂಬೋದು ಯಾವುದೇ ಆಗಲಿ, ಅತಿ ಆದ್ರೆ ಅಮೃತನ ವಿಷ ಅಂತಾರಲ್ಲ ಹಂಗೆ ಹೆಂಗಿರ್ಬೇಕು ಹಂಗಿರ್ಬೇಕು. ಹ್ಞೂ ಸುಮ್ಮನೆ ಯಾರು ಒಬ್ರಿದ್ದಂಗೆ ಒಬ್ರು ಇರೋಕ್ಕಾಗಲ್ಲಮ್ಮ. ಅವ್ರ ಅನುಭವ ತಕ್ಕನಂಗೆ ಅವ್ರು ಇರ್ತಾರೆ, ಅವ್ರ ಮನೆ ಪರಿಸ್ಥಿತಿ ತಕ್ಕನಂಗೆ ಅವ್ರು ಇರ್ತಾರೆ. ಹ್ಞೂ ಈಗ ನಿಮ್ಮ ಅಣ್ಣ ಇರಂಗೇನೆ ಹುಡುಗರ ಜೊತೆಗೆ ಹೋಗ್ಬೇಕು, ಹುಡುಗರ ಜೊತೆ ಸುತ್ತರಿಬೇಕು, ಅವ್ರು ಇವ್ರನ್ನ ಮಾತಾಡಿಸ್ಬೇಕು ಅಂಬೋದೇನಿಲ್ಲ. ಹ್ಞೂ ಅವ್ನಿಗೆ ಯಾರನ್ನ ಬೇಕೋ ಅವ್ರನ್ನ ಮಾತಾಡಿಸ್ತಾನೆ, ಅವ್ನಿಗೆ ಏನು ಬೇಕಾದ್ನ ಅವ್ನು ಮಾಡ್ಕೊಂತಾನೆ ಅವನು. ಹ್ಞೂ ಅದನ್ನೆಲ್ಲ ಹೇಳೋ ಅಂಥದ್ದೇನಿಲ್ಲ ಕಣಮ್ಮ ನೀವು. ಹ್ಞೂ ಅವುಗಳೆಲ್ಲ ಮಾತಾಡಬಾರ್ದು ಹಂಗೆ, ಅಜ್ಜಪ್ಪ ಹಂಗೆ ಹಿಂಗೆ ಅಂತವೆಲ್ಲ ಮಾತಾಡಬಾರ್ದು ಅಂಕಲ.
ಅಯ್ಯೋ ನಾವ್ ಯಾತಕ್ಕೆ ಅಂಬಕ್ ಹೋಗನ್ ತಿಪ್ಪಣ್ಣ ಯಾವನ್ನ? ನಾವು ಒಂಬಕ್ ಹೋಗಿಲ್ಲ, ನಾವೇನು ಒಂದಿಲ್ಲ ಏನಿಲ್ಲ. ನಾವ್ ಯಾಕೆ ಅಂಬಕ್ ಹೋಗೋಣಪ್ಪ ಸ್ವಾಮಿ, ನಾವ್ ಯಾಕೆ ಅಂಬಕ್ ಹೋಗೋಣ? ಹ್ಞೂ ನಾವೇನು ಅವನ್ನ ಎಲ್ಲರೂ ಮಾತಾಡ್ಸಕ್ ಹೋಗಿಲ್ಲ, ನಾವು ಅವನ್ನೇನೇನು ಕೇಳಕ್ ಹೋಗಿಲ್ಲ. ನಾನು ನಮ್ಮ ವಿಜಯ್ ಅಣ್ಣ ಮಾತಾಡ್ತಿದ್ವಿ. ಹ್ಞೂ ಅಷ್ಟೇ, ನಾವೇನು ಈಗಳಪ್ಪ ಯಾತ್ಯಾತು ಮಾತಾಡಿಲ್ಲ. ಹ್ಞೂ ಏನಾನ ಈಗಳಪ್ಪ ಈಗ ಹಿಂಗೆ ಅಜ್ಜಪ್ಪ ಯಾರೋ ಒಬ್ಬ ನಮ್ಮ ಫ್ರೆಂಡ್ ಇದ್ದ, ಅವನೇನು ನೋಡಕ್ಕೆ ಹೋಗಿದ್ದ ಅಂತ ನಾವು ಯಾರ ಬಗ್ಗೆನ ಮಾತಾಡ್ತಿದ್ದು. ಹ್ಞೂ ಗಳಪ್ಪ ಗುಂಡ ಗುಂಡಜ್ಜ ಅಂತ ಏನಾನ ನಾವು ಮಾತಾಡಿದರೆ ಅವ್ನು ಕೇಳಬೇಕು. ನಾವೇನು ಹೆಸ್ರಿರೋದೇನಾನ ಮಾತಾಡೀವಿ, ಹೆಸ್ರಿಡ ಮಾತಾಡಿದ್ರೆ ಮಾತ್ರ ಮಾತಾಡ್ಬೇಕು ಅವನು. ಹ್ಞೂ ಗುಂಡಜ್ಜ ಅಂತ ಹೇಳಿದ್ರೆ ಮಾತ್ರ ಮಾತಾಡ್ಬೇಕು. ನಾವು ಗುಂಡಜ್ಜ ಅಂದಿಲ್ಲ, ಹ್ಞೂ ನಾವು ಅಜ್ಜಪ್ಪ ಅಂದಿದ್ದು. ಹ್ಞೂ ಅಜ್ಜಪ್ಪ ಅಜ್ಜಪ್ಪ ಅಂದಿದ್ದು ನಾವು. ಲೇ ಸುಮ್ಮನಿರ, ಏನಕ್ಕೆ ಮಾತಾಡ್ತೀಯ? ಹ್ಞೂ ಇನ್ನೊಂದ್ಸತಿ ನನ್ನ ತಮ್ಮನ ಸುದ್ದಿಗೆ ಏನಾನ ಬಾ. ಓ ನಿಂದು ಯಾಕೆ ಓತಿ ಆಯಿತು ಯಾಕ ನೋಡಿ, ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರ್ಬೇಕು. ನೀನೇನು ಮಾತಾಡೋದು, ನೀನು ನಾವೆಲ್ಲ ಹೇಳೋ ಅಂಥದ್ದೇನಿಲ್ಲ, ನಾವೆಲ್ಲ ಹುಡುಕ್ ಮಾಡ್ತೀವಿ. ಹ್ಞೂ ಅವ್ನಿಗೆ ಕೊಡೋರೆಲ್ಲ ಇರ್ತಾರೆ, ನಾವು ಮಾಡ್ಕೊಂಬರೆಲ್ಲ ಇರ್ತೀವಿ. ನಿನ್ಗೆ ಯಾಕೆ ಮಧ್ಯದಾಗ ಕಲ್ ಕಡ್ಡಿ ಅಲ್ಲಾಡ್ಸಕ್ಕೆ ಬತ್ತೀಯಾ? ಹಾಂ ಮಧ್ಯದಾಗ ಯಾಕೆ ನಿಂದೆಲ್ಲಿಕ್ಕ ನಂದೆಲ್ಲಿಕ್ಕನ್ ಕಡ್ಬಿನ ಸಾರೆ ಅಮ್ಮಂಗೆ ಬತ್ತೀಯೇ? ಮುಚ್ಕೊಂಡು ಬಿದ್ದಿರೋ. ಹಾಂ ನಾವು ಅವ್ರು ಏನು ಕೊಡೋರುಂಟು, ನಾವು ಮಾಡ್ಕೊಂಬರುಂಟು. ಅಜ್ಜಪ್ಪಕನ ಕೊಡಲಿ, ಅವ್ರು ಎಂಥರ್ಗನ ಕೊಡ್ತಾರೆ. ನನ್ನ ತಮ್ಮ ಇರೋದು ಹಂಗೇನೆ, ದೇವ್ರೆ ಹಂಗೆ, ದೇವ್ರು ಏನು ರೂಪ ಕೊಟ್ಟಿರ್ತಾನೆ ಆ ಬಣ್ಣ ಕೊಟ್ಟಿರ್ತಾನೆ, ಅದೇ ಶಾಶ್ವತ. ಹ್ಞೂ ನಾವೇನು ಮಾಡ್ಕೊಂಬಕ್ಕಾಗಲ್ಲ. ಹ್ಞೂ ಏನೋ ದೇವ್ರು ಕೊಟ್ಟಿರೋದು ಅದೇನು ನಾವೇನೇನು ಸರ್ ಮಾಡ್ಕೊಂಬಕ್ಕಾಗುತ್ತೆ? ದೇವ್ರು ಏನು ರೂಪ ಕೊಟ್ಟಿರ್ತಾನೆ ಮನುಷ್ಯನಿಗೆ ಅದೇನೆ. ಹ್ಞೂ ಒಬ್ಬೊಬ್ರು ಒಂದೊಂಥರ ರೂಪ ಕೊಟ್ಟಿರ್ತಾನೆ. ಒಬ್ಬೊಬ್ರು ಸಣ್ಣಕ್ಕಿರ್ತಾರೆ, ಒಬ್ರು ಸಣ್ಣಕ್ಕಿರಲ್ಲ, ಒಬ್ರು ಕಾರ್ಗಿರ್ತಾರೆ, ಬೆಳಗಿರ್ತಾರೆ, ಒಬ್ರು ದಪ್ಪಗಿರ್ತಾರೆ, ಒಬ್ರು ಸಣ್ಣಕ್ಕಿರ್ತಾರೆ. ಹಿಂಗೆ ಒಬ್ರು ರೂಪ ಒಬ್ರಿಗಿರಲ್ಲ. ಹ್ಞೂ ಅದು ದೇವ್ರು ಕೊಟ್ಟಿರೋ ಅಂಥ ರೂಪ ಹಂಗನ್ಬಾರ್ದು. ಹ್ಞೂ ಯಾವತ್ತೂ ಅಲ್ಲ, ನಿನಗೆ ನಾಸಿಕೆ ಮಾನ ಮರ್ಯಾದೆ ಇರೋಳಾಗಿದ್ರೆ ಅವೆಲ್ಲ ಯೋಚನೆ ಮಾಡ್ತಿದ್ದೀನಿ. ನೀನು ಬುದ್ಧಿ ಕಮ್ಮಿ ಹೇಳು, ಬುದ್ಧಿ ಕಮ್ಮಿ ಇರೋದಕ್ಕೆ ಹಿಂಗೆಲ್ಲ ಮಾತಾಡೋದು ನೀನು.
ಬರ್ತಾ ಇದ್ದೀನಿ ಅಲ್ಕಿಸಿತಾಳೆ ಗಗನಕ್ಕ. ನನ್ನ ಪ್ಯಾಡಿಗೆ ನಾನು ಸುಮ್ಮನೆ ಬರ್ತಾ ಇದ್ನ, ಅವಳು ಮಾತಾಡ್ಸಕ್ಕೆ ಹೋಗಿಲ್ಲ. ನಾನು ನೋಡ್ತಾಳೆ ಅಲ್ಕಿಸಿತಾಳೆ, ನಾನು ನೋಡ್ತಾಳೆ ಅಲ್ಕಿಸಿತಾಳೆ, ನಾನು ನೋಡಿ ಅಜ್ಜಪ್ಪ ಅಜ್ಜಪ್ಪ ಅಂತ ಮಾತಾಡ್ತಾಳೆ. ಅಲ್ಲ ಎಷ್ಟಿರ್ಬೇಡ, ನನಗೇನು ಅನ್ಸಾನ? ಹಾಂ ಹಿಂಗೆಲ್ಲ ಮಾತಾಡಿರಿ ಯಾಕೆ ಮಾತಾಡೋದು ನನ್ನ ಬಗ್ಗೆ ಇವಳು? ನಾನೇನು ಇವಳು ಸುದ್ದಿಗೆ ಬಂದೆ, ಏನಾನ ಅಂದೆ ಇವಳನ್ನ, ಏನಾನ ಮಾಡಿದ್ನೆ? ಹಾಂ ನಾನೇನಾನ ಅಂದಿದ್ರೆ ಮಾತ್ರ ಮಾತಾಡಬೇಕು. ಲೋಪರ್ ಮುಂಡೆ, ನನ್ನ ಸುದ್ದಿಗೆ ಏನಾನ ಬಾ ಇನ್ನೊಂದು ಸತಿ ಚಟ್ನಿ ಚಟ್ನಿ ಮಾಡ್ಬಿಡ್ತೀನಿ. ಮಾಡ್ತಾನೆ ಮಾಡ್ತಾನೆ. ಲೇ ನೀನು ಚಟ್ನಿ ಮಾಡಿ ನಾವು ಮಾಡ್ತೀವಿ, ರೊಟ್ಟಿ ಸುಡ್ತೀವಿ. ಓಹೋ ನಮಗೂ ಎಲ್ಲ ಗೊತ್ತೈತೆ ಕಣೋ. ಹಾಂ ನೀನು ನಾವೆಲ್ಲ ನಮಗೂ ಎಲ್ಲ ಮಾಡೋದು ಗೊತ್ತೈತೆ. ನಿನ್ನ ರೊಟ್ಟಿ ಸುಟ್ಟಂಗೆ ಸುಡ್ತೀವಿ. ನನ್ನ ನಮ್ಮ ಅಮ್ಮನಿಗೆ ನಾನು ನೀನು ಚಟ್ನಿ ಮಾಡ್ತೀನಿ ಅಂತಂದ್ರೆ ನಾವು ನಿನ್ನ ರೊಟ್ಟಿ ಸುಡ್ತೀವಿ. ಹ್ಞೂ ಗೊತ್ತಲ್ಲ, ತಟ್ಟಿ ತಟ್ಟಿ ಏನಿಲ್ಲ. ಓಹೋ ಏನು ಅನ್ಕೊಂಡಿದ್ಯಾ ನೀನು? ಸರಿಯಾಗಿ ಮಾತಾಡೋದು ಕಲಿ. ಹಾಂ ಅವಳು ಇವಳು ಅಂತ ಮಾತಾಡ್ತೀಯ. ತಂಗಿ ಎಂಬುದು ಒಂದಿಷ್ಟು ಬೆಲೆ ಗೌರವ ಕೊಡಲ್ಲ, ತಂಗಿ ಎಂಬುದು ಒಂದಿಷ್ಟು ಪ್ರೀತಿ ಇಲ್ಲ. ನಾವು ಪಿಳ್ಳೆ ಹಂಗೆ ಅಂತ ಸಣ್ಣ ಕಣ್ಣ ಎಣ್ಣೆ ನಿನ್ನ ಯಾರನ ಅಂದ್ರಮ್ಮಂಗೆ ಗುಂಡಜ್ಜ ಅಂತ ಏನೋ ನಿನ್ನ ಅಂದಿದ್ರೆ ನೀನು ಮಾತಾಡ್ಬೇಕಣ. ನಿನ್ನ ಅಂದಿಲ್ಲ ಏನಿಲ್ಲ, ಅವಳ ಪಾಡಿಗೆ ಅವಳು ಏನೋ ಮಾತಾಡ್ತಿದ್ಲು. ಹ್ಞೂ ಅದಕ್ಕೆ ನೀನು ಯಾತ್ಯಾತ ಕಲ್ಪನೆ ಮಾಡ್ಕೊಂಡು ಇಲ್ಲಿ ಗುದ್ದಾಡಕ್ಕೆ ಬಂದಿದ್ಯಲ್ಲ. ಓಯ್ ನನಗೆಲ್ಲ ಗೊತ್ತಾಗುತ್ತೆ ಮುಚ್ಚಾಲೇ, ನೀನು ಮಾತಾಡಬೇಡ. ಮಾತಾಡಿದ್ಯ ಅಂದ್ರೆ ನೋಡಿ ನನಗೆಲ್ಲ ಗೊತ್ತಾಗತ್ತೆ, ನಾನೆಲ್ಲ ತಿಳ್ಕೊಂಡೆ ಮಾತಾಡ್ತಾ ಇರೋದು. ಬಾಯಿ ಮುಚ್ಚಾಲೇ, ಬಾಯಿ ಮುಚ್ಚೋ.
ನನ್ನ ತಮ್ಮಂಗೆ ಅಜ್ಜಪ್ಪ ಅಂತ ಹೇಳ್ಸವಳೆ, ಅಂಕ್ಲು ಮಾತಾಡೋಳು, ಅದಕ್ಕೆ ಅವನಿಗೆ ಸಿಟ್ಟು ಬಂದು ಸರಿಯಾಗಿ ಹಿಡ್ಕೊಂಡು ಹೋಯ್ತಾ ಇದ್ದಾನೆ. ಅವನೇನಿಲ್ಲ, ಯಾವ ಮುಲಾಜ್ ಕೇಳಲ್ಲ, ಅವನಾಯ್ತು ಅವ್ನ ಕೆಲಸ ಆಯಿತು. ಇವಾಗ ಅವ್ರ ಅಣ್ಣರ ಥರ ಇರಬೇಕೇನೋ. ಹ್ಞೂ ಇವ್ರು ಹೆಂಗೆ ಅಂದ್ರೆ ಐನೂರು ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ ಅಂದ್ರೆ ಸಾವಿರ ರೂಪಾಯಿ ಖರ್ಚು ಮಾಡ್ಕೊ ಬರ್ತಾರೆ. ಅಲ್ಲಿ ಇಲ್ಲಿ ಹುಡುಗರ ಜೊತೆಗೆ ಓಡಾಡ್ತಾರೆ. ಇವಕ್ಕೆ ಏ ನನ್ನ ಮಗ ಜನ ಬಳಕೆ ಐತೆ, ನನ್ನ ಮಗ ಜನ ಬಳಸ್ಕೊಂತಾನೆ, ನನ್ನ ಮಗ ಹಂಗ ಇದ್ದಾನೆ ಹಿಂಗೆ, ನಮ್ಮ ಹುಡುಗ ನಮ್ಮ ತಮ್ಮ ನನ್ನ ತಮ್ಮ ಎಲ್ಲೆಲ್ಲೂ ಹೋಗಲ್ಲ. ಹ್ಞೂ ಅವನಾಯ್ತು ಅವ್ನ ಕೆಲಸ ಆಯ್ತು ಅಷ್ಟೇ. ಹ್ಞೂ ಈಗ ಎಲ್ಲ ಕಾಲೇಜ್ಗೆ ಹೋಗಂಗಿದೆ, ಓದೋದಿತ್ತು ಓದಕ್ಕೆ ಹೋಗೋಣ ಇಷ್ಟು ದಿವಸ. ಇವಾಗ ಹೊಲ್ತಕ್ಕೆ ಹೋಗ್ತಾನೆ, ಹೊಲ್ದಾಗ ಬದುಕೆಲ್ಲ ಮಾಡ್ತಾನೆ. ಅಡಿಕೆ ಗಿಡಕ್ಕೆ ಡ್ರಿಪ್ ಮಾಡಿದರೆ ಅದನ್ನೆಲ್ಲನ ಡ್ರಿಪ್ ಎಲ್ಲ ನೋಡ್ತಾನೆ. ದಿನ ನೀರಿಕ್ಕೋದು, ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕೋದು, ಕೊಚ್ಚೋದು, ಬದನೆ ಗಿಡ ಹಾಕವನೆ. ಹ್ಞೂ.
ಸ್ವಲ್ಪ ಬದನೆಕಾಯಿ ಬೆಳೆಯೋಣ ಅಂತ, ಸೊಪ್ಪು ಇದಾವನೆ, ಸೊಪ್ಪು ತರಕಾರಿ ಇದನ್ನಾದ್ರೂ ಬೆಳೆಯೋಣ ಅಂತೇಳಿ ಕೆಲಸ ನೋಡ್ಕೊಂತ ಇದ್ದಾನೆ. ಕೆಲಸ ಸಿಗ್ದಿಲ್ಲದಕ್ಕೆ ಇವಾಗ ಒಂದು ಸ್ವಲ್ಪ ದಿನ ಹಿಂಗೆ ಮನೆ ತಗೊಳ್ಳೋದು ನೋಡ್ಕೊಂಡು ಹೊಲ್ದಾಗಳದೆಲ್ಲ ನೋಡ್ಕೊಂಡು ಹಿಂಗೆ ಇದ್ದಾನೆ. ಹ್ಞೂ ಅದಕ್ಕೆ ಯಾವ ರೀತಿ ಮಾತಾಡ್ತಾರೆ ಇವ್ರ ಕರೆ ಜಯಮ್ಮನ ಮಕ್ಕಳು ಇಬ್ರು ಅವ್ರಂಗೆ ಇರ್ಬೇಕಂತೆ. ಹ್ಞೂ ನೋಡ್ರಿ, ಇವ್ರು ಈ ನನ್ನ ಮಕ್ಕಳೇ ಅಂತಾರೆ ಕರೆ ಜಯಮ್ಮನ ಮಕ್ಕಳು. ಎಷ್ಟು ಬಿಲ್ಡಪ್ ಕೊಡ್ತಾಳೆ ಆ ಯಮ್ಮ. ಈ ನನ್ನ ಮಕ್ಕಳು ಬರೀ ಸುತ್ತರಿತಾರೆ, ದುಡ್ಡು ಒಂದು ರೂಪಾಯಿ ದುಡಿಲಿಲ್ಲ ಅಂದ್ರೂ ನಯಮ್ಮ ಏನು ಬಿಲ್ಡಪ್ ಕೊಡ್ತಾಳೆ ನೋಡ್ರಿ, ಎಂತೆಂಥವ್ರು ಇರ್ತಾರೆ. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.